ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೈಜ ನಾಯಕ ಬೇಡರ ಪಡೆಯ ರಾಜ್ಯಾಧ್ಯಕ್ಷ ಕರಿಯಪ್ಪ ನಾಯಕ, ದಾವಣಗೆರೆ. ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ವಾಲ್ಮೀಕಿ ಸಮಾಜದ ಹಿರಿಯರನ್ನ ಮಾಸ್ ಲೀಡರ್ ಅನ್ಸ್ಕೊಂಡಿರ್ತಕ್ಕಂಥ ಶ್ರೀರಾಮುಲು ಅವರ ಬಗ್ಗೆ ಅವಹೇಳನಕಾರಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರಿಗೆ, ಯಾಕೆ ಅಂತ ಹೇಳಿದ್ರೆ ನಾಯಕರ ಗತ್ತು ದೇಶಕ್ಕೆ ಗೊತ್ತು. ನಾಯಕರು ಒಂದು ಸರಿ ಒಗ್ಗಟ್ಟಾದ್ರೆ ಅದ್ರ ಕಥೆನೇ ಬೇರೆ ಇರುತ್ತೆ. ಈಗ ಜನಾರ್ದನ್ ರೆಡ್ಡಿ ಅವರೇ, ನೀವು ಎಲ್ಲಿಂದ ಬೆಳೆದು ಬಂದಿರೋದು ಅಂತ ಗೊತ್ತಿದೆ. ರಾಮುಲು ಅವರು ರಾಜಕೀಯಕ್ಕೆ ಬರೋದ್ಕಿಂತ ಮುಂಚೆ ನೀವು ಸಾಹುಕಾರ ಆಗಿರ್ಲಿಲ್ಲ. ಹಣಬಲ, ತೋಳ್ಬಲ, ಯುಕ್ತಿ ಬಲ, ಈ ಮೂರು ಇದ್ದಿದ್ದಕ್ಕೆ ನೀವು ಇವತ್ತು ರಾಜ್ಯದಲ್ಲಿ ಆ ಮಟ್ಟದಲ್ಲಿರೋದು. ಇವತ್ತು ಔಟ್ ಆಫ್ ಕಂಟ್ರಿಯಲ್ಲೆಲ್ಲ ನೀವು ಏನೇನು ತಗೊಂಡಿದ್ದೀರಾ, ಏನೇನು ಬಿಟ್ಟಿದ್ದೀರಾ ಅಂತ ಎಲ್ಲ ಗೊತ್ತಿದೆ. ವಾಲ್ಮೀಕಿ ಸಮಾಜದವ್ರ ಮೇಲೆ ಒಂದು ಮಾತು ಆಡಬೇಕು ಅಂತ ಹೇಳಿದ್ರು ಸಮೇತ ಯೋಚನೆ ಮಾಡಬೇಕು. ಈಗಾಗಲೇ ಬಳ್ಳಾರಿ SP ಅವರಿಗೆ ಬಳ್ಳಾರಿಯಲ್ಲಿರ್ತಕ್ಕಂಥ ವಾಲ್ಮೀಕಿ ಸಮಾಜದ ಮುಖಂಡರುಗಳು FIR ಮಾಡಿಸಿದ್ದಾರೆ. ಆ FIR ಮಾಡಿಸಿರ್ತಕ್ಕಂಥ ವಿಡಿಯೋ ನೀವು ನೋಡಿ.
ಇವರಿಗೆ ಅಧೀಕ್ಷಕರು, ಜಿಲ್ಲಾ ಪೊಲೀಸ್ ಇಲಾಖೆ, ಬಳ್ಳಾರಿ. ಮಾನ್ಯರೇ, ವಿಷಯ: ವಾಲ್ಮೀಕಿ ನಾಯಕ ಸಮುದಾಯದ ನಮ್ಮ ನಾಯಕರು ಮಾನ್ಯ ಶ್ರೀ ಬಿ ಶ್ರೀರಾಮುಲು ಅವರ ಬಗ್ಗೆ ಕೀಳಾಗಿ ಮಾತಾಡಿ, ರೌಡಿ ಶೀಟರ್ ಎನ್ನುವ ಪದ ಬಳಸಿ, ಕುಡುಗೋಲು ಕೊಡಲಿ ಹಿಡುಕೊಂಡು ಬೀದಿಯಲ್ಲಿ ತಿರುಗಾಡುತ್ತಿದ್ದ ಎಂದು ಸುಳ್ಳು ಆಪಾದನೆ ಮಾಡಿ ಜಾತಿ ನಿಂದನೆ ಮಾಡಿದ ಗಾಲಿ ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಲು ದೂರಿನ ಮನವಿ. ಮೇಲಿನ ವಿಷಯದಂತೆ ದಿನಾಂಕ 23-1-25ರಂದು ಬಿಜೆಪಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರು ನಮ್ಮ ಸಮುದಾಯದ ನಾಯಕ ಆಗಿರುವ ಮಾನ್ಯ ಶ್ರೀ ಬಿ ಶ್ರೀರಾಮುಲು ಅವರ ಬಗ್ಗೆ ಅವಹೇಳನಕಾರಿ ಮತ್ತು ಕೀಳಾಗಿ ಮಾತಾಡಿ, ರೌಡಿ ಶೀಟರ್ ಎನ್ನುವ ಪದ ಬಳಸಿ, ಕುಡುಗೋಲು ಕೊಡಲಿ ಹಿಡಿದುಕೊಂಡು ಬೀದಿಯಲ್ಲಿ ಅಲೆದಾಡುತ್ತಿದ್ದಾರೆ ಎಂದು ರಾಜ್ಯದ ಜನರಲ್ಲಿ ಸುಳ್ಳು ನಿರಾಧಾರ ಹೇಳಿಕೆಯನ್ನು ಪತ್ರಿಕಾಗೋಷ್ಠಿ ಮೂಲಕ ಹೇಳಿದ್ದಾರೆ.
ಕೊಲೆ ಕೇಸಿನಲ್ಲಿದ್ದ ಎಂದು ಆಧಾರವಿಲ್ಲದೆ ಮಾತಾಡಿದ್ದಾರೆ. ಏಕವಚನದಲ್ಲಿ ಕೆಳಜಾತಿಯ ಎಂಬಂತೆ, ನಾನೇ ಬೆಳೆಸಿದ ಎಂದು ನನ್ನ ಕಾಲು ಕೆಳಗೆ ಇರಬೇಕೆ ಎಂಬಂತೆ ಶ್ರೀ ಜನಾರ್ದನ್ ರೆಡ್ಡಿ ನಡೆದುಕೊಂಡಿದ್ದಾರೆ. ಈ ವಿಷಯ ನಮ್ಮ ಸಮುದಾಯದ ಪ್ರತಿಯೊಬ್ಬ ಸದಸ್ಯರಿಗೂ ನೋವುಂಟು ಮಾಡಿದೆ. ಈ ಮಾತುಗಳು ಸಮಾಜದ ಜನರನ್ನು ರೊಚ್ಚಿಗೆಬ್ಬಿಸುವಂತೆ ಮಾಡಿದೆ. ನಮ್ಮ ಸಮುದಾಯದ ಬಲಿಷ್ಠ ನಾಯಕನಿಗೆ ಆದ ಅವಮಾನವು ನಮಗೆಲ್ಲರಿಗೂ ಆದ ಅವಮಾನ ಎಂದು ತಿಳಿದು ಅರಿತಿದೆ. ಇಡೀ ಕರ್ನಾಟಕದಲ್ಲಿ ವಾಲ್ಮೀಕಿ ಸಮುದಾಯದ ಜನರು ದಂಗೆ ಏಳುವಂತಹ ಮಾತುಗಳನ್ನು ಶ್ರೀ ಜನಾರ್ದನ್ ರೆಡ್ಡಿ ಅವರು ಮಾತನಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಈ ರೀತಿ ರಾಮುಲು ಅವರ ಮಾನ ಹರಾಜು ಮಾಡಿದ ಸುಳ್ಳು ಆರೋಪ ಹೊರಿಸಿ ಕೆಳಜಾತಿ ಎಂಬ ನಿರ್ಲಕ್ಷ್ಯ ತೋರಿದ ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ, ಜಾತಿನಿಂದ ಮೊಕದ್ದಮೆ ಹಾಕಿ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಸಮುದಾಯದ ಪರ ನಾವೆಲ್ಲರೂ ದೂರನ್ನು ನೀಡುತ್ತಿದ್ದೇವೆ. ಇಂತಿ ವಿಶ್ವಾಸಿಗಳು, ಜಿಲ್ಲಾ ವಾಲ್ಮೀಕಿ ನಾಯಕ ಸಮುದಾಯದಗಳು ಎಲ್ಲರೂ.
ಇಷ್ಟಕ್ಕೆ ತಿಳಿದುಕೊಂಡು ಕ್ಷಮಾಯಾಚನೆ ಮಾಡಿದರೆ ಒಳ್ಳೆಯದು ಜನಾರ್ದನ್ ರೆಡ್ಡಿಯವರೇ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಬಹಳ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಜನಾರ್ದನ್ ರೆಡ್ಡಿ ಅವರೇ, ನೋಡಿದ್ರಲ್ಲ, ಕರ್ನಾಟಕ ರಾಜ್ಯದ ತುಂಬ ಒಂದೇ ಬಾರಿಗೆ ಕಿಡಿ ಹಚ್ಚುವ ಕೆಲಸ ಬಹಳ ಹೊತ್ತಿಂದ ಇರಲಿಲ್ಲ ಶ್ರೀರಾಮುಲು ಸಾಹೇಬರಿಗೆ. ಆದರೂ ನಿಮ್ಮ ಅವರ ಅಂಡರ್ಸ್ಟ್ಯಾಂಡಿಂಗು ಬಹಳ ಚೆನ್ನಾಗಿದೆ ಅಂತ ರಾಜ್ಯದ ಜನತೆ ಮಾತಾಡ್ತಾ ಇತ್ತು. ಅದಕ್ಕೆ ಒಂದು ಸ್ವಲ್ಪ ಹುಳಿಯಿಂದ ಕೆಲಸ ಮಾಡಿದ್ದಾರೆ ಯಾರೋ ಮೂರನೇವರು ಅಂತ ತಿಳ್ಕೊಂಡು ಬೇರೆ ಕಡೆ FIR case ಆಗ್ಲಿಲ್ದಂಗೆ ನಮ್ಮ ಸಮಾಜದವರೇ ಕಾಪಾಡ್ತಾ ಇದ್ದಾರೆ. ನಿನ್ನ ಮೇಲಿನ ಪ್ರೀತಿಗಲ್ಲ ಜನಾರ್ದನ್ ರೆಡ್ಡಿ ಅವರೇ, ನಿಮ್ಮ ಮೇಲಿನ ಪ್ರೀತಿಗಲ್ಲ. ಇವತ್ತು ಗಂಗಾವತಿ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥದ್ದನ್ನು ಸ್ವಲ್ಪ ಯೋಚನೆ ಮಾಡಿ. ವಾಲ್ಮೀಕಿ ಸಮಾಜದವರು ನಿನ್ನ ಬೆನ್ನಿ ಹಿಂದ್ಗಡೆ ರಾಮುಲು ಸಾಹೇಬ್ ಇದ್ದಾಗಿಂದಲೂ ಇದ್ದಾರೆ. ಅದು ಬಿಟ್ಬಿಟ್ಟು ನೀವು ಇರೋಕೆ ಜನಸಂಖ್ಯೆ ಎಷ್ಟಿದೆ ನಿಮ್ದು? ಸರಿ, ದುಡ್ಡೇ ಗೆಲ್ಲುತ್ತೆ, ವ್ಯಕ್ತಿಗಳು ಗೆಲ್ಲಲ್ಲ. ಅದು ಚಾಲೆಂಜ್ ನಡೆದೋಯ್ತಲ್ಲ. ಪಕ್ಷ ಕಟ್ಟಿ ಎಷ್ಟು ಜನ MLAಗಳು ಮಾಡ್ಕೊಂಡ್ರಿ, ಎಷ್ಟು ಜನ ಗೆದ್ರಿ, ಎಷ್ಟೆಷ್ಟೋ ಜನಗಳು ಕಟ್ಟಿಕೊಂಡ್ರು, ಎಂತೆಂಥ ಘಟಾನುಘಟಿಗಳೇ ಕಟ್ಕೊಂಡ್ರು. ಎಷ್ಟು ನೀವೆಷ್ಟು ಕಟ್ಕೊಂಡ್ರಿ? ಒಂದೇ, ನೀನ್ ನಿಂತಿರ್ತಕ್ಕಂಥ ಜಾಗ ಗಂಗಾವತಿ. ಕರ್ನಾಟಕದ ಮಾಸ್ ಲೀಡರ್ ಶ್ರೀರಾಮುಲು ಅವರು ಎಷ್ಟು ತಗೊಂಡ್ರು? 6 ಸೀಟ್ ತಗೊಂಡ್ರು. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಎಷ್ಟು ಸೀಟ್ ತಗೊಂಡ್ರು? 2.
ಹೇಳ್ತಾ ಹೋದ್ರೆ ಕರ್ನಾಟಕದಲ್ಲ ಮಾಸ್ ಲೀಡರ್ ಒಬ್ರೇನೆ, ಒನ್ ಅಂಡ್ ಓನ್ಲಿ ಶ್ರೀರಾಮುಲು ಅವರು. ಅವ್ರು ಏನಾದರೂ ಒಂದು ಕರೆ ಕೊಟ್ಟರೆ ಕರ್ನಾಟಕದಲ್ಲಿ ನಿನ್ನ ಬಣ ಏನಿದೆಯಲ್ಲ, ನಾಯಕರ ಗತ್ತು ದೇಶಕ್ಕೆ ಗೊತ್ತು. ಇದು ಪ್ರೂವ್ ಆಗೋದಕ್ಕಿಂತ ಮುಂಚೆ ತಿಳ್ಕೊಂಡು, ಅರ್ಥ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋಗಿ. ಹಣ ಇದೆ ಅಂತ ಪೌರುಷ ತೋರಿಸ್ಬೇಡಿ. ಇಲ್ಲಿ ಎಲ್ಲ ನಾಯಕರು ಒಂದೇ ಥರ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಕೆಲವೊಬ್ರು ಕ್ಲಾಸ್ ಇರ್ತಾರೆ, ಕೆಲವೊಬ್ರು ಮಾಸ್ಟರ್ ಮೈಂಡ್ ಇರ್ತಾರೆ, ಕೆಲವೊಬ್ರು ಮಾಸ್ ಇರ್ತಾರೆ. ಅದುವೇ ವಾಲ್ಮೀಕಿ ಸಮುದಾಯ ತಾಕತ್. ನಮಸ್ಕಾರ.